ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ Current Affairs ನೋಡೋಣ 3-1-2025. ಅದಕ್ಕೂ ಮುಂಚೆ 2024ರ ಕಂಪ್ಲೀಟ್ Current Affairs, 2023ರ complete Current Affairs available ಇದೆ. ಸಪರೇಟಾಗಿ ಪರ್ಚೇಸ್ ಮಾಡೋರು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ PDF ನೋಟ್ಸ್ಗಳನ್ನ ಪರ್ಚೇಸ್ ಮಾಡ್ಕೋಬೋದು. ಈ ವಿಡಿಯೋದ ಚಂದಾದಾರರಿಗೆ ಒಂದು ಆಫರನ್ನು ಕೊಡ್ತಾ ಇದ್ದೀನಿ. 2023, 2024ರ PDF notes ಜೊತೆ 2025ರ ಈ ವರ್ಷದ 12 ತಿಂಗಳ PDF notes ನಿಮಗೆ ಒಂದು ಪ್ರೈವೇಟ್ ಗ್ರೂಪಲ್ಲಿ ಸಿಗುತ್ತೆ. ಅಂದರೆ ಆ ತಿಂಗಳು 2025ರ ನೋಟ್ಸ್ಗಳು ಆಯಾ ತಿಂಗಳು ಎಂಡ್ ಆಯ್ತಿದಂಗೆ ನಿಮಗೆ ಆ ತಿಂಗ್ ಗ್ರೂಪಲ್ಲಿ ಆ್ಯಡ್ ಮಾಡಲಾಗುತ್ತೆ. 50% ಡಿಸ್ಕೌಂಟಲ್ಲಿ ಇವಾಗ ಸಿಗ್ತಾ ಇದೆ ಪ್ರೆಸೆಂಟ್. ನಿಮಗೆ ಸೇರುವಂಥ ಆಸಕ್ತಿ ಇರ್ತಕ್ಕಂಥವ್ರು ಆ ಗ್ರೂಪ್ಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ವಾಟ್ಸಪ್ ಮಾಡಿಬಿಟ್ಟು ಆ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪಲ್ಲಿದ್ದರೆ 2023, 24ರ ನೋಟ್ಸ್ ಆಲ್ರೆಡಿ ಅವೈಲೇಬಲ್ ಇದೆ ಗ್ರೂಪಲ್ಲಿ. 2025ರದ್ದು 12 ತಿಂಗಳ ನೋಟ್ಸನ್ನು ನಿಮಗೆ ಕೊಡಲಾಗುತ್ತೆ. ಆಸಕ್ತರು ಬಂದು ಕಾಂಟ್ಯಾಕ್ಟ್ ಮಾಡಿ, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ. ಸದ್ಯಕ್ಕೆ ಚಾನಲ್ ಚಂದಾದಾರರು, ನಮ್ಮ ಯೂಟ್ಯೂಬ್ ಚಾನಲ್ನ ಚಂದಾದಾರರಾಗಿದ್ದರೆ 50% ಡಿಸ್ಕೌಂಟಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಹಾಗೆ ನಮ್ಮ PCPSI group ಮತ್ತು RRB NTPC ಗ್ರೂಪ್ಗಳು ಕೂಡ ಅವೈಲೇಬಲ್ ಇದೆ, ಪೇಯ್ಡ್ ಗ್ರೂಪ್ಗಳು. ಸೇಮ್ ವಾಟ್ಸಪ್ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸುದ್ದಿಯಲ್ಲಿ ಕಂಡುಬಂದಂಥ ಮೀರ್ಕ್ಯಾಟ್ ಟೆಲಿಸ್ಕೋಪ್, ರೇಡಿಯೋ ಟೆಲಿಸ್ಕೋಪ್ ಯಾವ ದೇಶದಲ್ಲಿದೆ? ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಮೀರ್ಕ್ಯಾಟ್ ರೇಡಿಯೋ ಟೆಲಿಸ್ಕೋಪ್ ದಕ್ಷಿಣ ಆಫ್ರಿಕಾ ದೇಶದಲ್ಲಿ ಕಂಡುಬರುತ್ತೆ. ದಕ್ಷಿಣ ಆಫ್ರಿಕಾದ ಮೀರ್ಕ್ಯಾಟ್ ರೇಡಿಯೋ ಟೆಲಿಸ್ಕೋಪ್ ಅನ್ನ ಬಳಸುವ ಸಂಶೋಧಕರು ಮೀರ್ಕ್ಯಾಟ್ ಪಲ್ಸರ್ ಟೈಮಿಂಗ್ ಅರೆ ಮೂಲಕ ಜೋರಾಗಿ ಗುರುತ್ವಾಕರ್ಷಣೆಯ ಅಲೆ ಹಿನ್ನೆಲೆಯನ್ನ ಪತ್ತೆ ಹಚ್ಚಿದ್ದಾರೆ. ದಕ್ಷಿಣ ಗೋಳಾರ್ಧದಲ್ಲಿ ಗುರುತ್ವಾಕರ್ಷಣೆಯ ತರಂಗದ ಹಿನ್ನೆಲೆಯ ಹಾಟ್ಸ್ಪಾಟ್ ಅನ್ನ ಅಭೂತಪೂರ್ವ ವಿವರವಾಗಿ ಮ್ಯಾಪ್ ಅನ್ನ ಕೂಡ ಈ ಮೂಲಕ ಅವರು ಮಾಡಿರ್ತಾರೆ. ಮೀರ್ಕ್ಯಾಟ್ ಎನ್ನುವುದು ದಕ್ಷಿಣ ಆಫ್ರಿಕಾದ ಉತ್ತರ ಕೇಪ್ನಲ್ಲಿರುವ ರೇಡಿಯೋ ದೂರದರ್ಶಕದ ರಚನೆಯಾಗಿದ್ದು, ಇದನ್ನ ಮೂಲತಃ ಕರು ಅರೆ ಟೆಲಿಸ್ಕೋಪ್ KAT ಅಂತ ಕೂಡ ಕರೀತಾರೆ. ನೆಕ್ಸ್ಟ್, ಇತ್ತೀಚೆಗೆ ಯಾವ ರಾಜ್ಯ ಸಂತೋಷ್ ಟ್ರೋಫಿ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ಶಿಪ್ ಅನ್ನ ಗೆದ್ದಿದೆ? ಈ ವರ್ಷದ Current Affairs ಈ ಒಂದು ಪ್ರಶ್ನೆ ಬರೋ ಸಾಧ್ಯತೆಗಳಿರ್ತದೆ, ಇಂಪಾರ್ಟೆಂಟ್ ಕ್ವಶನ್. ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ ಈ ವರ್ಷದ ಸಂತೋಷ್ ಟ್ರೋಫಿಯ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ಶಿಪ್ ಅನ್ನ ಗೆದ್ದಿದೆ. 78ನೇ ಆವೃತ್ತಿಯ ಈ ಒಂದು ಫುಟ್ಬಾಲ್ ಪಂದ್ಯಾವಳಿ ಫೈನಲ್ನಲ್ಲಿ ಕೇರಳವನ್ನ ಸೋಲಿಸುವ ಮೂಲಕ ಪಶ್ಚಿಮ ಬಂಗಾಳ ಸಂತೋಷ್ ಟ್ರೋಫಿ ಚಾಂಪಿಯನ್ಶಿಪ್ 2024 ತನ್ನದಾಗಿಸಿಕೊಂಡಿದೆ. ಫೈನಲ್ ಪಂದ್ಯ ಡಿಸೆಂಬರ್ 31, 2024ರಂದು ತೆಲಂಗಾಣದ ಹೈದರಾಬಾದ್ನಲ್ಲಿ ನಡೆದಿತ್ತು. ಸಂತೋಷ್ ಟ್ರೋಫಿ ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ ಆಯೋಜನೆ ಮಾಡುವಂತಹ ಭಾರತದ ಪುರುಷರಿಗಾಗಿ ಇರತಕ್ಕಂಥ ಒಂದು ಪ್ರಧಾನ ರಾಜ್ಯ ಮಟ್ಟದ ಫುಟ್ಬಾಲ್ ಪಂದ್ಯಾವಳಿಯಾಗಿದೆ.
Next, business ready, be ready ಎನ್ನುವುದು ಯಾವ ಸಂಸ್ಥೆಯ ಪ್ರಮುಖ ವರದಿಯಾಗಿದೆ? ಇತ್ತೀಚೆಗೆ ಸುದ್ದಿಯಲ್ಲಿ ನೋಡಿರ್ತೀರ ಬಿ ರೆಡಿ ಅನ್ನೋ ಒಂದು ಕಾನ್ಸೆಪ್ಟ್. ಬಿ ರೆಡಿ ಅಂದ್ರೆ ಬಿಸ್ನೆಸ್ ರೆಡಿ ಅಂತ. ಇದು ವಿಶ್ವ ಬ್ಯಾಂಕ್ನ ಒಂದು ಪ್ರಮುಖವಾದ ವರದಿಯಾಗಿದೆ. ವಿಶ್ವ ಬ್ಯಾಂಕ್ ಬಿ ರೆಡಿ ಬಿಸ್ನೆಸ್ ವರದಿಯನ್ನ ಪ್ರಾರಂಭ ಮಾಡಿದೆ, ಬಿಡುಗಡೆ ಮಾಡಿದೆ. Is of doing business ವರದಿಯನ್ನ ಬದಲಾಯಿಸಿ ಈಗ ಬಿ ರೆಡಿ ಅನ್ನೋ ಒಂದು ವರದಿಯನ್ನ ಪ್ರಕಟ ಮಾಡೋದಕ್ಕೆ ವಿಶ್ವ ಬ್ಯಾಂಕ್ ಶುರು ಮಾಡಿದೆ. ಡೇಟಾ ಮ್ಯಾನಿಪುಲೇಷನ್ ಮತ್ತು ಶ್ರೇಯಾಂಕದ ಸಮಗ್ರತೆಯ ಕಾಳಜಿಯಿಂದಾಗಿ 2020ರಲ್ಲಿ ವ್ಯಾಪಾರ ಮಾಡುವ ಸುಲಭ ವರದಿಯನ್ನ ಅಮಾನತುಗೊಳಿಸಲಾಗಿತ್ತು. ಬಿ ರೆಡಿ ಅನ್ನೋದು ಜಾಗತಿಕ ವ್ಯಾಪಾರದ ವಾತಾವರಣವನ್ನ ಮೌಲ್ಯಮಾಪನ ಮಾಡಲು ಮತ್ತು ಅಂತರ್ಗತ ಖಾಸಗಿ ವಲಯದ ಬೆಳವಣಿಗೆಯನ್ನ ಉತ್ತೇಜಿಸಲು ಮಾನದಂಡವಾಗಿ ಕಾರ್ಯ ಮಾಡುತ್ತೆ. ಸೊ ವಿಶ್ವ ಬ್ಯಾಂಕ್ನ ಪ್ರಸ್ತುತ ಅಧ್ಯಕ್ಷರು ಅಜಯ್ ಬಂಗಾ, ಕೇಂದ್ರ ಕಚೇರಿ ವಾಷಿಂಗ್ಟನ್ DC. ವಿಶ್ವ ಬ್ಯಾಂಕ್ ಗ್ರೂಪ್ಸ್ ಅಂತ, ವರ್ಲ್ಡ್ ಬ್ಯಾಂಕ್ ಗ್ರೂಪ್ಸ್ ಅಂತ ಕರಿತೀವಲ್ಲ, ಅದು ಇದರ ಪೋಷಕ ಸಂಸ್ಥೆಯಾಗಿದೆ. ಹಾಗೂ 1944ರ ಜುಲೈ ತಿಂಗಳಲ್ಲಿ ಇದು ಸ್ಥಾಪನೆಯಾಗುತ್ತೆ ಯುನೈಟೆಡ್ ಸ್ಟೇಟ್ಸ್ನ ಬ್ರೆಸ್ಟನ್ ವುಡ್ಸ್ ಅಲ್ಲಿ. ಇದರ CFO present ಇರ್ತಕ್ಕಂಥವ್ರು ಅಂಶುಲಾ ಕಾಂತ್ ಅಂತ. ಇಷ್ಟು ನಿಮಗೆ ಗೊತ್ತಿರಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್, ಯಾವ ಸಂಸ್ಥೆಯು ಕ್ವಾಂಟಮ್ ಪ್ರೊಸೆಸರ್ ವೀಲೋ ಅನ್ನು ಬಿಡುಗಡೆ ಮಾಡಿದೆ? ಯಾವ ಸಂಸ್ಥೆಯು ಕ್ವಾಂಟಮ್ ಪ್ರೊಸೆಸರ್ ವೀಲೋ ಅನ್ನ ಬಿಡುಗಡೆ ಮಾಡಿದೆ? ಸರಿಯಾದ ಉತ್ತರ ಗೂಗಲ್. ಪ್ರಾಯೋಗಿಕ ಸಮಸ್ಯೆಗಳನ್ನ ಪರಿಹರಿಸಲು ಕ್ವಾಂಟಮ್ ಕಂಪ್ಯೂಟಿಂಗ್ ಅನ್ನ ಅಭಿವೃದ್ಧಿಪಡಿಸುವ ಕ್ವಾಂಟಮ್ ಪ್ರೊಸೆಸರ್ ವೀಲೋ ಅನ್ನು ಗೂಗಲ್ ಪ್ರಾರಂಭ ಮಾಡಿದೆ. ವೀಲೋ 105 ಬೌದ್ಧಿಕ ಕ್ವಿಟ್ಗಳನ್ನು ಹೊಂದಿದ್ದು ಸಂಪೂರ್ಣ ಶೂನ್ಯ ತಾಪಮಾನದಲ್ಲೂ ಕೂಡ ಕೆಲಸವನ್ನ ಮಾಡುತ್ತೆ. ಇದು ಇತರ ಕ್ವಾಂಟಮ್ ಕಂಪ್ಯೂಟರ್ಗಳಿಗಿಂತ ಉತ್ತಮ ದೋಷ ತಿದ್ದುಪಡಿ ಮತ್ತು ವೇಗದ ಕಾರ್ಯಕ್ಷಮತೆಯನ್ನು ಹೊಂದಿದೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ನಿಧನರಾದಂತಹ KS Manipal ಅವರು ಯಾವ ಕ್ಷೇತ್ರದೊಂದಿಗೆ ಸಂಬಂಧವನ್ನ ಹೊಂದಿದ್ದಾರೆ? ಸರಿಯಾದ ಉತ್ತರ ಟ್ಯಾಕ್ಸಾನಮಿ. ಹೆಸರಾಂತ ಟ್ಯಾಕ್ಸಾನಮಿಸ್ಟ್ ಮತ್ತು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ KS Manipal ಅವರು ಜನವರಿ 1, 2025ರಂದು ಕೇರಳದ ತ್ರಿಸೂರ್ನಲ್ಲಿ ನಿಧನರಾಗಿದ್ದಾರೆ. ಕೇರಳ, ಕರ್ನಾಟಕ, ಗೋವಾಗಳ ಸಸ್ಯವರ್ಗದ ಮೇಲೆ 17ನೇ ಶತಮಾನದ ಲ್ಯಾಟಿನ್ ಸಸ್ಯಶಾಸ್ತ್ರೀಯ ಗ್ರಂಥವಾದ ಹುರ್ಟಸ್ ಮಲಬಾರಿಕಸ್ ಅನ್ನ ಭಾಷಾಂತರಗೊಳಿಸುವಂತಹ ಕಾರ್ಯ ಇವರದಾಗಿತ್ತು. ಇವರು ಸಸ್ಯಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದರು 76ರಿಂದ 79ರ ತನಕ ಮತ್ತು ತಮ್ಮ ಅವಧಿಯಲ್ಲಿ 12 ಪುಟಗಳ ಶಿಕ್ಷಣ ತಜ್ಞರಿಗೆ ಒಂದು ಕೆಲಸವನ್ನ ಈ ಕ್ಷೇತ್ರದಲ್ಲಿ, ಸಸ್ಯಶಾಸ್ತ್ರದ ಕ್ಷೇತ್ರದಲ್ಲಿ ಒಂದು ಮಹತ್ವದ ಸಾಧನೆಯನ್ನು ಅವರು ಮಾಡಿರ್ತಾರೆ. ಅವರ ಕೊಡುಗೆಗಳಿಗಾಗಿ 198 ಸಂಶೋಧನಾ ಪ್ರಬಂಧಗಳು, 15 ಪುಸ್ತಕಗಳು, ಔಷಧೀಯ ಸಸ್ಯಗಳು, ಟ್ಯಾಕ್ಸಾನಮಿಯ ಕುರಿತು ಹಲವಾರು ವ್ಯಾಪಕವಾದ ಕೆಲಸಗಳನ್ನು ಅವರು ಮಾಡಿರ್ತಾರೆ. ಇತ್ತೀಚೆಗೆ RBI ಬಿಡುಗಡೆ ಮಾಡಿರುವ ವರದಿಯ ಪ್ರಕಾರ 2024-25ರ ಭಾರತದ ಅಂದಾಜು GDP ಬೆಳವಣಿಗೆ ಎಷ್ಟು?
ಸರಿಯಾದ ಉತ್ತರ 6.6%. ಗ್ರಾಮೀಣ ಬಳಕೆಯ ಪುನರುಜ್ಜೀವನ, ಹೆಚ್ಚಿದ ಸರ್ಕಾರಿ ಖರ್ಚು, ಬಲವಾದ ಸೇವೆಗಳ ರಫ್ತುಗಳಿಂದಾಗಿ ಬೆಳವಣಿಗೆಯನ್ನು ನಡೆಸಲಾಗುತ್ತೆ. RBI ಹಣಕಾಸು ಸ್ಥಿರತೆ ವರದಿ ಭಾರತದ ಹಣಕಾಸು ವ್ಯವಸ್ಥೆ ಮತ್ತು ಸ್ಥಿರತೆಯ ಬಲವನ್ನು ಎತ್ತಿ ತೋರಿಸುತ್ತೆ. ಈ ನಿಟ್ಟಿನಲ್ಲಿ ಭಾರತ GDPಯನ್ನು ಅವರು ಅಂದಾಜು ಮಾಡ್ತಾರೆ. RBIನ ಪ್ರಧಾನ ಕಚೇರಿ ಮಹಾರಾಷ್ಟ್ರದ ಮುಂಬೈಯಲ್ಲಿ ಕಂಡುಬರುತ್ತೆ. 1935ರ ಏಪ್ರಿಲ್ 1ರಂದು ಇದು ಸ್ಥಾಪನೆಯಾಗುತ್ತೆ. 1949ನೇ ಇಸ್ವಿಯಲ್ಲಿ ಇದು ರಾಷ್ಟ್ರೀಕರಣ ಆಗುತ್ತೆ. ಎರಡು ನಿಮಗೆ ಗೊತ್ತಿರಬೇಕು. ಹಾಗೂ ಪ್ರಸ್ತುತ 26ನೇ ಗವರ್ನರ್ ಇದ್ದಾರೆ ಸಂಜಯ್ ಮಲ್ಹೋತ್ರಾ ಅಂತ, ಪ್ರೆಸೆಂಟ್ RBIನ ಗವರ್ನರ್. ಇತ್ತೀಚೆಗೆ ಯುನೆಸ್ಕೋದ ರಾಷ್ಟ್ರೀಯ inventory of intangible cultural heritage ನಲ್ಲಿ ಯಾವ ಸಾಂಪ್ರದಾಯಿಕ ಬೋಸ್ನಿಯನ್ ಹಾಡನ್ನ ಸೇರಿಸಲಾಗಿದೆ? ಸರಿಯಾದ ಉತ್ತರ ಆಯ್ಕೆ 1, ಸೆವಾಲ್ಡಿಕಾ. ಸೆವಾಲ್ಡಿಂಕಾ ಸಾಂಪ್ರದಾಯಿಕ ಬೋಸ್ನಿಯನ್ ಪ್ರೇಮಗೀತೆಯಾಗಿದ್ದು ಯುನೆಸ್ಕೋದ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ರಾಷ್ಟ್ರೀಯ ಇನ್ವೆಂಟರಿಯಲ್ಲಿ ಇದನ್ನ ಸೇರ್ಪಡೆ ಮಾಡಲಾಗಿದೆ. ಇದು 16ನೇ ಶತಮಾನದಲ್ಲಿ ಹುಟ್ಟಿಕೊಂಡಂತಹ ಒಂದು ಗೀತೆಯಾಗಿದೆ. ಕುಟುಂಬ ಕೂಟಗಳ ಸಮಯದಲ್ಲಿ ಸಾಂಪ್ರದಾಯಿಕವಾಗಿ ತಲೆಮಾರುಗಳ ಮೂಲಕ ಬಂದಿರತಕ್ಕಂಥ ಗೀತೆ ಇದಾಗಿದೆ. ಇದನ್ನ ಸಾಮಾನ್ಯವಾಗಿ ಕೆಪೆಲ್ಲಾ ಅಥವಾ ವೀಣೆಯಂತಹ ವಾದ್ಯಗಳೊಂದಿಗೆ ನಡೆಸಲಾಗುತ್ತೆ. ನೆಕ್ಸ್ಟ್, ಜನವರಿ 16ನೇ ತಾರೀಕು ಲೋಕಪಾಲ್ ದಿನದ ಆಚರಣೆ. ಇದೇ ಮೊದಲನೇ ಬಾರಿಗೆ ಜನವರಿ 16ನೇ ತಾರೀಕು 2025ನೇ ಇಸ್ವಿಯಂದು ಲೋಕಪಾಲ್ ದಿನವನ್ನು ಆಚರಿಸಲಾಗುತ್ತೆ. ದೆಹಲಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದ ಸಂಜೀವ್ ಖನ್ನಾ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ ಅಂತ ಮಾಹಿತಿಯನ್ನ ನೀಡಲಾಗಿದೆ. ಇದೇ ವೇಳೆ ಭಾರತದ ಅಟಾರ್ನಿ ಜನರಲ್ ಆದಂತಹ ಆರ್ ವೆಂಕಟರಮಣ್, ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆ ಅವರು, ಅಣ್ಣಾ ಹಜಾರೆ ಅವರನ್ನು ಕೂಡ ಗೌರವಿಸಲಾಗುತ್ತೆ ಅಂತ ಕೇಂದ್ರ ಸರ್ಕಾರ ತನ್ನ ಪ್ರಕಟಣೆಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದೆ. ಇಂಪಾರ್ಟೆಂಟು, ಎಲ್ಲ ಮಾಹಿತಿಗಳು ನಿಮ್ಗೆ ಗೊತ್ತಿರಬೇಕು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಸಂಜೀವ್ ಖನ್ನಾ, ಭಾರತದ ಅಟಾರ್ನಿ ಜನರಲ್ ವೆಂಕಟರಮಣ್ ಅವರು, ಆರ್ ವೆಂಕಟರಮಣ್ ಅವರು, ಇವೆಲ್ಲ ಗೊತ್ತಿರಬೇಕಾಗತ್ತೆ, ಬೇಸಿಕ್ ಇನ್ಫಾರ್ಮೇಶನ್ಸ್ ಇವು. ಹಾಗೆ ಗೋರು ಚನ್ನಬಸಪ್ಪ ಅವರಿಗೆ ಸಿದ್ಧಗಂಗಾ ಶ್ರೀ ಪ್ರಶಸ್ತಿ ನೀಡಲಾಗತ್ತೆ. ತುಮಕೂರಿನ ಸಿದ್ಧಗಂಗಾ ಮಠದ ಹಳೆಯ ವಿದ್ಯಾರ್ಥಿಗಳ ಮತ್ತು ಹಿತೈಷಿಗಳ ಸಂಘ ಕೊಡುವಂತಹ 2024ನೇ ಸಾಲಿನ ಸಿದ್ಧಗಂಗಾ ಶ್ರೀ ಪ್ರಶಸ್ತಿಯನ್ನ ಹಿರಿಯ ವಿದ್ವಾಂಸರಾದ ಗೋರು ಚನ್ನಬಸಪ್ಪ ಅವರಿಗೆ ನೀಡಲಾಗುತ್ತೆ. ಪ್ರಶಸ್ತಿ 1 ಲಕ್ಷ ರೂಪಾಯಿ ನಗದು ಬಹುಮಾನ, ಅಭಿನಂದನಾ ಪತ್ರ, ಸ್ಮರಣಿಕೆಯನ್ನ ಒಳಗೊಂಡಿರುತ್ತೆ. ಸಿದ್ಧಗಂಗಾ ಮಠದಲ್ಲಿ ಜನವರಿ 21ರಂದು ನಡೆಯುವಂತಹ ಶಿವಕುಮಾರ ಸ್ವಾಮೀಜಿಯವರ 6ನೇ ವರ್ಷದ ಪುಣ್ಯಸ್ಮರಣೆಯ ಸಮಾರಂಭದಲ್ಲಿ ಈ ಪ್ರಶಸ್ತಿಯನ್ನು ಅವರಿಗೆ ಕೊಡಲಾಗುತ್ತೆ. ಅಂದ ಹಾಗೆ ಇತ್ತೀಚೆಗೆ ಮಂಡ್ಯದಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ನಮ್ಮ ಗೋರು ಚನ್ನಬಸಪ್ಪನವರಾಗಿದ್ರು. ಗೋರು ಅಂತ ಹೇಳಿದ್ರೆ ಗೋರುಚ ಅವರ ಪೂರ್ಣ ಹೆಸರು. ನೋಡಿ, ಗೋರುಚ ಅಂತ ಕರಿತೀವಿ, ಗೋರು ಚನ್ನಬಸಪ್ಪ ಅಂತ.
ಅವರು ಜಾನಪದ ಮತ್ತು ಶರಣ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಯನ್ನು ಪರಿಗಣಿಸಿ ಈ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಅಂತ ಅಲ್ಲಿ ತಿಳಿಸಲಾಗಿದೆ. ಇವರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ರು. ಈಗ ಸಿದ್ಧಗಂಗಾ ಶ್ರೀ ಪ್ರಶಸ್ತಿಯನ್ನು ಕೂಡ ಅವರು ಪಡ್ಕೋತಾ ಇದ್ದಾರೆ. ಇವಿಷ್ಟು ಮಾಹಿತಿಗಳು ನಿಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ದೇಶಿ ನಿರ್ಮಾಣದ ಯುದ್ಧ ನೌಕೆ ಸಿದ್ಧ, ಜನವರಿ 15ಕ್ಕೆ ನೌಕಾಪಡೆ ಸೇವೆಗೆ ಅರ್ಪಣೆ. ದೇಶೀಯವಾಗಿ ಅಭಿವೃದ್ಧಿಪಡಿಸಲಾಗಿರುವ 2 ಮುಂಚೂಣಿ ಯುದ್ಧ ನೌಕೆಗಳು ಮತ್ತು ಡೀಸೆಲ್ ವಿದ್ಯುತ್ ಚಾಲಿತ ಶಕ್ತಿ ಚಾಲಿತ ಜಲಂತರ್ಗಾಮಿ ನೌಕೆಯನ್ನ ನೌಕಾಪಡೆಯಲ್ಲಿ ಜನವರಿ 15ರಂದು ಬಳಕೆಗೆ ನಿಯೋಜಿಸಲಾಗುತ್ತೆ ಅಂತ ಮಾಹಿತಿ ತಿಳಿದು ಬಂದಿದೆ. ಕ್ಷಿಪಣಿ ಧ್ವಂಸಕವಾಗಿರುವ ಸೂರತ್, ಯುದ್ಧ ನೌಕೆ ನೀಲಗಿರಿ, ಜಲಂತರ್ಗಾಮಿ ವಾಗ್ಮೀರ್ ಈ ಮೂರು ವ್ಯವಸ್ಥೆಗಳಲ್ಲಿ ಅತ್ಯಾಧುನಿಕ ಸಶಸ್ತ್ರಗಳು, ಸಂವೇದಕಗಳನ್ನು ಅಳವಡಿಸಲಾಗಿದೆ ಅಂತ ಮಾಹಿತಿಗಳನ್ನ ಕೊಟ್ಟಿರ್ತಾರೆ. ನೀಲಗಿರಿ ನೌಕೆಯನ್ನ ಪ್ರಾಜೆಕ್ಟ್ 17A ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಸೂರತ್ ಎಂಬುದು ಪ್ರಾಜೆಕ್ಟ್ 15B ಹಾಗೂ ನಾಲ್ಕನೇ ಮತ್ತು ಅಂತಿಮ ನೌಕೆ ಅಂತ ಪರಿಗಣಿಸಲಾಗಿದೆ. ಇನ್ನು ವಾಗ್ಮೀರ್ ನೌಕೆ ಸ್ಕಾರ್ಪಿನ್ ಕ್ಲಾಸ್ ಯೋಜನೆಯ ಆರನೇ ಮತ್ತು ಅಂತಿಮ ನೌಕೆಯಾಗಿದೆ ಅಂತ ಮಾಹಿತಿಯನ್ನ ನೀಡಲಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಆತ್ಮನಿರ್ಭರ ಭಾರತ ಮತ್ತು ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮದ ಭಾಗವಾಗಿ ಇವುಗಳನ್ನ ಅಭಿವೃದ್ಧಿಪಡಿಸಲಾಗಿದೆ. ಕೆಎಸ್ಆರ್ಟಿಸಿಗೆ 9ನೇ ರಾಷ್ಟ್ರೀಯ ಪ್ರಶಸ್ತಿ. ರಾಜ್ಯದಲ್ಲಿ ಉತ್ತಮ ಸಾರಿಗೆ ವ್ಯವಸ್ಥೆ ಕಲ್ಪಿಸುತ್ತಿರುವ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೆಎಸ್ಆರ್ಟಿಸಿಯ ವಿಸ್ತೃತ ರೂಪ ಇದು. ವಿವಿಧ ಭಾಗಗಳಲ್ಲಿ 2024ನೇ ಸಾಲಿನ 9 ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಬಾಚಿಕೊಂಡಿದೆ. ಆನ್ವರ್ಡ್ ಶೋಡೌನ್ ವಿಭಾಗದಲ್ಲಿ 6, ಗ್ರೋ ಕೇರ್ ಇಂಡಿಯಾ ಭಾಗದಲ್ಲಿ 2, PRSI ರಾಷ್ಟ್ರೀಯ ಪ್ರಶಸ್ತಿಯಲ್ಲಿ ವಿಭಾಗಗಳಲ್ಲಿ 1 ಸೇರಿದಂತೆ ಒಟ್ಟು 6 ಪ್ರಶಸ್ತಿಗಳನ್ನ ನಮ್ಮ KSRTC ಪಡೆದುಕೊಂಡಿದೆ. ಇನ್ನು ಈ ದಿನದ ಪ್ರಶ್ನೆ, ಇತ್ತೀಚೆಗೆ CRPF ಇದರ ಅಧಿಕೃತ ಡೈರೆಕ್ಟರ್ ಜನರಲ್ ಆಗಿ ಯಾರು ನೇಮಕಗೊಂಡಿದ್ದಾರೆ? ನಿಮ್ಮ ಉತ್ತರವನ್ನ ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೂ ಈ ಉತ್ತರವನ್ನು ವೆರಿಫೈ ಮಾಡಬೇಕು ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಈ ದಿನದ ರಿವಿಷನ್ ಟೆಸ್ಟ್ ಅನ್ನ, ಕ್ವಿಜ್ ಟೆಸ್ಟ್ ಅನ್ನ ಕೊಟ್ಟಿರ್ತೇನೆ. ವೆಬ್ಸೈಟ್ ಅಲ್ಲಿ ಹೋಗಿ ಅಟೆಂಡ್ ಮಾಡಬಹುದು. ಏನಿಲ್ಲ, ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಬಿಟ್ಟು ವೆಬ್ಸೈಟ್ ಹೋಗಿ 5 ಪ್ರಶ್ನೆಗಳು ಅವೈಲೇಬಲ್ ಇರ್ತವೆ ನಿಮಗೆ ಈ ದಿನದ ಕರೆಂಟ್ ಅಫೇರ್ಸ್ ರಿವಿಷನ್ ಕ್ವಶನ್ಸ್. ಅದನ್ನ ಅಟೆಂಡ್ ಮಾಡಿ, ಅದರಲ್ಲಿ ಇದು ಒಂದು ಪ್ರಶ್ನೆ ಆಗಿರುತ್ತೆ. ಆಸಕ್ತರು ಹೋಗಿ ಅಟೆಂಡ್ ಮಾಡ್ಕೋಬಹುದು. ಟೆಲಿಗ್ರಾಮ್ ಅಲ್ಲೂ ಕೂಡ ಇದ್ರ ಮಾಹಿತಿ ಇರುತ್ತೆ. ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಇದೆ. ಹಾಗೂ ಕರೆಂಟ್ ಅಫೇರ್ಸ್ ನ ಸ್ಪೆಷಲ್ ಗ್ರೂಪ್ಗೆ ಸೇರೋಂಗಿದ್ರೆ ನಿಮಗೆ 50% ಡಿಸ್ಕೌಂಟ್ ಸಿಗ್ತಾ ಇದೆ. ಇವಾಗ ಬಂದು ಜಾಯ್ನ್ ಆಗ್ಬೋದು. ಸಿಗೋಣ ಮತ್ತೊಂದು ವಿಡಿಯೋತಿಗೆ. ಎಲ್ರಿಗೂ ಧನ್ಯವಾದಗಳು.